ಅವರಾದಂಥ ಕರಿಸಿದ್ದೇಶ್ವರ ಪಾದಾರಂಗಳಲ್ಲಿ ಪಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಇರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಹೋರಾಟ ಸಮಿತಿಯ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಇಂದ ಏಳು ಹಳ್ಳಿಯ ಜನ ಮರೆಗುದ್ದಿ ಏತ್ ನೀರಾವರಿ ಸಲುವಾಗಿ ಸತತವಾಗಿ ತಮ್ಮ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಯಾವುದೇ ಯೋಜನೆಯನ್ನ ಕೆಲವೊಮ್ಮೆ ಸರ್ಕಾರ ತನ್ನಷ್ಟಕ್ಕೆ ತಾನೇ ಕೈಗೆತ್ತಿಕೊಳ್ತದೆ. ಕೆಲವೊಂದು ಸಂದರ್ಭದಲ್ಲಿ ಸರ್ಕಾರದ ತಿಳುವಳಿಕೆಗೆ ಇರದೇ ಇರತಕ್ಕಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಮಾಜದ ಗಣ್ಯರು ಅದನ್ನು ಸರ್ಕಾರದ ಗಮನಕ್ಕೆ ತರ್ತಾರೆ. ಪ್ರಾಯಶಃ ಈ ಮರೆಗುದ್ದಿ ಏತ್ ನೀರಾವರಿ ನನಗೆ ಸ್ವಲ್ಪ ಜ್ಞಾಪಕಕ್ಕಿದೆ. ಆನಂದ್ ನ್ಯಾಮಗೌಡ ಅವ್ರ ಚುನಾವಣೆ ಸಂದರ್ಭದಲ್ಲಿ ಕೂಡ ಈ ಮನವಿ ಬಂದಿತ್ತು ನನಗೆ ನೆನಪಿದ್ದಾಗೆ. ಖರೇನಾ ಸುಳ್ಳು ಅದು? ನಾನು ಅವ್ರಿಗೂ ಕೂಡ ಹೇಳಿದ್ದೆ ಇದ್ರ ಬಗ್ಗೆ ತಾವು ಮುಂದುವರಿಸ್ಬೇಕು ಅಂತೇಳಿ. ಆ ವಿಷಯವನ್ನು ಅವ್ರ ಕೈ ಕೈಗೆತ್ಕೊಂಡು ವಿಧಾನಸಭೆ ಅಧಿವೇಶನದಲ್ಲಿ ಕೂಡ ಪ್ರಸ್ತಾವನೆ ಮಾಡಿದ್ ನನಗೆ ಸ್ವಲ್ಪ ಮಟ್ಟಿಗೆ ಜ್ಞಾಪಕಕ್ಕಿದೆ. ಆದ್ರೆ ಪ್ರಾಯಶಃ ನಮ್ಮ ಸರ್ಕಾರ ಆ ಸಂದರ್ಭದಲ್ಲಿ ಹನ್ನೊಂದರಿಂದ ಹನ್ನೆರಡು ತಿಂಗಳಲ್ಲಿ ಹೋಯ್ತು. ನಿಮ್ಗೆಲ್ಲ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರ ಕಳ್ಕೊಂಡ್ವಿ ನಾವು. ಕಳ್ಕೊಂಡ್ಮೇಲೆ ಬಿಜೆಪಿ ಅವ್ರು ಬಂದ್ಮೇಲೆ ಈ ಯೋಜನೆಯನ್ನ ಸಂಪೂರ್ಣ ಸ್ಥಗಿತ ಮಾಡಿದ್ದಾರೆ ಅಂತ ಹೇಳಿ ತಮ್ಮ ಬಾಯಿಯಿಂದ ಇವತ್ತು ನಾವು ತಿಳ್ಕೊಂಡಿದ್ದೀವಿ. ಇದು ಚಪ್ಪಾಳೆ ಹೊಡೆಯತಕ್ಕಂತ ವಿಷಯ ಎಲ್ಲ ಅವ್ರು ಮಾಡಬಾರ್ದಿತ್ತು. ಯಾಕೆ ಮಾಡಿದ್ದಾರೆ ಅನ್ನೋದು ನಾನು ತಿಳ್ಕೊಳ್ಬೇಕಾಗ್ತದೆ. ಮತ್ತು ಈ ಸಂದರ್ಭದಲ್ಲಿ ತಾವು ಕೂಡ ಸತತವಾಗಿ ಇದರ ಧ್ವನಿಯನ್ನ ತಾವು ಹೇಳ್ತಾ ಇದ್ದೀರಿ. ಆದ್ರೆ ನನ್ನ ಒಂದು ಸವಿನಯ ಪ್ರಾರ್ಥನೆ ತಮಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಬಹಿಷ್ಕಾರ ಮಾಡ್ತಕ್ಕಂಥದ್ದು ಬಹಳ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಮಾಜದ ಹಿತಚಿಂತಕರು, ರೈತ ಹೋರಾಟಗಾರರು ಬಹುತೇಕ ಜನ ಮಾಡ್ತಾರೆ, ಇದು ಸ್ವಾಭಾವಿಕ.
ಆದ್ರೆ ತಮ್ಮ ಒಂದು ಮತ ಇವತ್ತು ನಾನು ಆಡಳಿತ ಪಕ್ಷದಲ್ಲಿರ್ಬೋದು, ನಾಳೆ ಬೇರೆ ವಿರೋಧ ಪಕ್ಷದ ಜನನೂ ಬರ್ಬೋದು, ಅವರು ಕೂಡ ನೀವು ವೋಟ್ ಹಾಕ್ರಿ ಅಂತ ಹೇಳಿ ವಿನಂತಿ ಮಾಡ್ತಾರೆ. ನಾನು ಕೂಡ ಒಬ್ಬ ಪ್ರಜಾಪ್ರತಿನಿಧಿಯಾಗಿ ನಿಮ್ಮ ಮತವನ್ನ ಚಲಾಯಿಸ್ರಿ ಅಂತ ಹೇಳಿ ಕೇಳೋದು ಬಹಳ ಸ್ವಾಭಾವಿಕ. ಇದ್ರ ಬಗ್ಗೆ ಎರಡನ್ನ ತಾವು ಬಯಸಬೇಡಿ. ಇದ್ರ ಜೊತೆಗೆ ಸರ್ಕಾರದ ಅಧಿಕಾರಿಗಳು ಕೂಡ ತಮ್ಮ ಹತ್ರ ಬಂದು ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ಅವ್ರ ಜೊತೆಗೆ ಕರ್ಮಧರ್ಮ ಸಂಯೋಗದಿಂದ ನಾಳೆ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಇಬ್ರು ಇಲ್ಲೇ ನಮ್ಮ ಬನ್ನಟ್ಟಿಗೆ ಬರ್ತಾ ಇದ್ದಾರೆ. ತಾವು ಒಂದು ಹತ್ತು ನಿಮಿಷ ಯಾರಾದ್ರೂ ಬಂದ್ರೆ ನೀರಾವರಿ ಮಂತ್ರಿನೂ ಇರ್ತಾರೆ, ಮುಖ್ಯಮಂತ್ರಿಗಳು ಇರ್ತಾರೆ. ನಾನ್ ನಿಮ್ಗೆ ಅವಕಾಶ ಕೊಡ್ತೀನಿ, ಈ ಮನವಿ ಕೊಡ್ತಕ್ಕಂತ ಪ್ರಯತ್ನ ತಾವು ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಬಹಳ ಕಳ್ಕಳಿಯಿಂದ ಕೇಳ್ತೀನಿ. ನೀವು ಮನವಿ ಕೊಟ್ಮೇಲೆ ಅದರ ಬಗ್ಗೆ ಪ್ರಯತ್ನ ಮಾಡ್ತಕ್ಕಂಥ ಜವಾಬ್ದಾರಿ ಈಗಾಗಲೇ ನಾನು ಸರ್ಕಾರದಲ್ಲಿದ್ದೀನಿ. ಆದ್ರೆ ಈ ವೇದಿಕೆ ಮೇಲೆ ನಾನು ಭರವಸೆ ಕೊಡ್ಲಿಕ್ಕೆ ಬರೋದಿಲ್ಲ. ಇದು ಚುನಾವಣೆ ಸಮಯ, ಇಲ್ಲಿ ನಾನು ಏನು ಹೇಳಿದ್ರು ಕೂಡ ಅದು ಅಪವಾದ ಆಗ್ತದೆ ನನ್ನ ಮೇಲೆ. ಖಂಡಿತ ಒಂದು ಮಾತನ್ನ ನಾನು ಹೇಳಬಲ್ಲೆ, ಚುನಾವಣೆ ಮುಗಿದ ಮೇಲೆ ಇದ್ರ ಬಗ್ಗೆ ವೈಯಕ್ತಿಕವಾಗಿ ನಾನೇ ಧ್ವನಿ ಎತ್ತುತ್ತೀನಿ ಅನ್ನತಕ್ಕಂಥ ಮಾತನ್ನ ತಮ್ಮ ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಈ ಏತ್ ನೀರಾವರಿಗಳು ಯಾಕೆ ಆಗ್ಬೇಕು ಉತ್ತರ ಕರ್ನಾಟಕದಲ್ಲಿ ಅಂದ್ರೆ, ನಮಗಿರ್ತಕ್ಕಂಥ ಎರಡು ಪ್ರಮುಖ ನದಿಗಳು ಇವತ್ತು ತುಂಗಭದ್ರಾದಲ್ಲಿ ಭದ್ರಾದಲ್ಲಿರ್ಬೋದು, ಕೃಷ್ಣಾದಲ್ಲಿರ್ಬೋದು, ಮತ್ತೆ ನಮ್ಮ ಮಲಪ್ರಭಾ, ಘಟಪ್ರಭಾ, ಡೋಣಿ ಇವು ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ಇವೆರಡು ಬಹಳ ದೊಡ್ಡ ಶಕ್ತಿಯನ್ನ ತುಂಬತಕ್ಕಂಥ ಡ್ಯಾಮ್ಗಳು. ಆಲ್ಮಟ್ಟಿ ಜೊತೆಗೆ ಟಿ ಬಿ ಡ್ಯಾಮ್ ಅಂತ ಹೇಳ್ತೀವಿ, ತುಂಗಭದ್ರಾ ಡ್ಯಾಮು ಇವತ್ತು ಸ್ವಲ್ಪ ಮಟ್ಟಿಗೆ ಹೂಳು ತುಂಬಿ ಜನರಿಗೆ ನೀರಿನ ತುಂಬಿದ್ರೆ ಬಹುತೇಕ ಉತ್ತರ ಕರ್ನಾಟಕದ ಬಂಜರು ಕಡ್ಡಿ ಮಾಡ್ಬೇಕಾದ್ರೆ ಇನ್ನೊಂದು ಸಮಸ್ಯೆ ನಮಗಿದೆ. ಏನಪ್ಪಾ ಅಂದ್ರೆ, ಆಲ್ಮಟ್ಟಿ ಅಣೆಕಟ್ಟನ್ನ ದಿವಂಗತ ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿಗಳಿದ್ದಾಗ ಕೆ ಎನ್ ನಾಗೇಗೌಡರು ನೀರಾವರಿ ಮಂತ್ರಿ ಇದ್ರು. ಆ ಸಂದರ್ಭದಲ್ಲಿ ಐದ್ನೂರ ಇಪ್ಪತ್ನಾಲ್ಕಕ್ಕೆ ನಾವು ಏರ್ಸಿದ್ವಿ, ಗೇಟ್ ಕೂಡ ಕೂಡ್ಸಿದ್ವಿ. ಆದ್ರೆ ಆಂಧ್ರದ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯ ಸೃಷ್ಟಿ ಮಾಡಿ, ಏನ್ ಕಾರಣ ಇಷ್ಟೇ, ಬ್ರಿಜೇಶ್ ಕಮಿಟಿಯ ವರದಿ ಬಂದಾಗಿದೆ. ನಾವು ನೀರನ್ನ ಎಷ್ಟರ ಮಟ್ಟಿಗೆ ಉಪಯೋಗಿಸ್ಬೋದು, ಯಾವ್ಯಾವ ಜಿಲ್ಲೆಗೆ ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ಕೂಡ ನಿರ್ಣಯ ಆಗಿದೆ. ಆದ್ರೆ ಪಕ್ಕದ ರಾಜ್ಯದವರು ವ್ಯಾಜ್ಯ ತೆಗೆದಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ ಅಂತ ಹೇಳಿ ಅದನ್ನ ಬಗೆಹರಿಸದೇ ಇರದ ಇರತಕ್ಕಂಥ ಸ್ಥಿತಿಯನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಸುಮ್ಮನೆ ಕುಂತಿದೆ. ಇದು ಕೂಡಬಾರ್ದಾಗಿತ್ತು. ಇವತ್ತು ಯಾಕೆ ಈ ಮಾತು ನಾನು ಅಂತೀನಂದ್ರೆ, ಬರೇ ಒಂದು ಚುನಾವಣೆ ಬಾಂಡ್ ನಿಮಗೆ ಗೊತ್ತಿದೆ, ಅದು ಹುಟ್ಟಿದ್ದು ಇತ್ತೀಚೆಗೆ ಎರಡು ಮೂರು ವರ್ಷದ ಹಿಂದೆ ಅರುಣ್ ಜೇಟ್ಲಿ ಜೀವಂತಿದ್ದಾಗೆ. ಅದು ಚುನಾವಣೆ ಬಾಂಡ್ ಆಗಿ ಹಣ ಸಂಗ್ರಹ ಆಯಿತು, ಅದು ಕಾನೂನು.
ಕಾಡು ಸಿದ್ದೇಶ್ವರಿಗೆ ನಮಸ್ಕಾರ. ಇಲ್ಲಿ ಕೂಡಿದ ಎಲ್ಲರಿಗೂ, ರೈತರಿಗೂ, ಯುವಕರಿಗೂ, ಮಂತ್ರಿ ಅವ್ರಿಗೂ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮಲ್ಲಿ ಏನಾಗ್ತಪ್ಪ ಅಂದ್ರೆ, ಈಗ ನಾವು ಹತ್ತು ಹದಿನೈದು ವರ್ಷದಿಂದ ಆದ್ರೂ ಇದ್ರೊಳಗ ಎಷ್ಟು ಗುದ್ದಾಡಿದ್ರು ನಮ್ಗ ಶಿವಾನಂದ ಸಾಹೇಬ್ರು ಈಗ ನಮ್ಗೆ ಈಗ ಮಾನ್ಯ ಅನಿಸ್ದಾಗ ತಹಸೀಲ್ದಾರ್ ಸಾಹೇಬ್ರು, ಎ ಸಿ ಸಾಹೇಬ್ರು ಈಗ ಅವರಿಂದ ಆಗೋದು. ಈಗ ನೀವು ಸತ್ಯಾಗ್ರಹ ಹೂಡಿದ್ದು ಏನಂತ ನೋಡಿ, ಇದು ಒಳ್ಳೇದಾಕತ್ತೆ ಅಂತ ಹೇಳಿ ಅವ್ರು ಕೂಡಿ ಮಾತಾಡ್ಕೊಂಡು ಈಗ ಏನೈತೆ ಅವ್ರಿಗೆ ನಾವು ಕೈ ಮುಗಿದು ಬೇಡ್ಕೊಳ್ದಂದ್ರೆ ಇದ್ರೊಂದು ನಾವು ಮಾಡಿಕೊಟ್ರ ಅಂದ್ರೆ ನಾವು ಯಾವತ್ತು ಜೀವನ ಪರ್ಯಂತರ ಮರಿದಿಲ್ಲ ಅಂತ ಹೇಳಿ ನಾನು ಎರಡು ಮಾತು.
ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಥಾಪನೆ ಚಾಲು ಆಗಿ ಅದು ಎರಡ್ ಸಾವಿರದ ಹದಿನೆಂಟು ಬಜೆಟ್ನಲ್ಲಿ ಅದು ಬಜೆಟ್ನಿಗೆ ಇಟ್ಕೊಂತಿದ್ರು. ಆಮೇಲೆ ಅದು ಸರ್ಕಾರ ಹೋದ್ಕೂಡ್ಲೆ ಮುಂದೆ ಹಂಗ ಪೆಂಡಿಂಗ್ ಉಳ್ದೈತಿ. ಪೆಂಡಿಂಗ್ ಉಳ್ದು ಈಗ ಏನಾಗೈತೆ ಅಂದ್ರೆ ನಮಗ ಒಂದು ಸಾವಿರ ಹೆಕ್ಟೇರ್ ಜಮೀನು ಕಟ್ಟಾತ್ ಸರ್. ಅದ್ರಾಗ ವೆಂಕಟೇಶ್ವರ ಏತ್ ನೀರಾವರಿ ಹೋತು. ಆ ಸಾವಿರ ಬದಲು ಈಗ ಬೇರೆ ಕಡೆ ಜಮೀನು ಹನ್ನೆರಡು ನೂರ ಹದಿನಾರು ಹೆಕ್ಟೇರ್ ಜಮೀನು ಸಿಕ್ಕೈತಿ ಸರ್ ನಮ್ಗೆ. ಅದಕ್ಕೆ ಎಷ್ಟು ಜಮೀನು ಬೇಕೋ ಅಷ್ಟು ಜಮೀನು ಸಿಕ್ಕೈತಿ. ಈಗ ನಮ್ಮ ಅದನ್ನ ಟೆಂಡರ್ ಮಾಡಕ್ ಪ್ರಾಬ್ಲಮ್ ಆಗೈತಿ. ಅದನ್ನ ಸ್ವಲ್ಪ ಎಸ್ಟಿಮೇಷನ್ ಮಾಡಿಸಿ ಟೆಂಡರ್ ಮಾಡ್ಸಾಕ ಅನುಮೋದನೆ ಕೊಟ್ರಿ ಅಂದ್ರೆ ಅನುಕೂಲ ಆಕತಿ. ತಾವು ಈಗ ಸರ್ಕಾರದಿಂದ ಈಗ ತಾವದ್ರಿ, ಸರ್ಕಾರ ಅಂದ್ರೆ ತಾವ, ಮಂತ್ರಿ ಅಂದ್ರೆ ತಾವ, ಎಲ್ಲ ನಿಮ್ದೈತಿ. ನೀವು ಏನ್ ಹೇಳ್ತೀವಿ ಅದು ಆಕತಿ, ಅದನ್ನ ಮಾಡಿ ಕೊಡ್ತಾರ ಅಂತ ಹೇಳಿ ನಿಮ್ಗೆಲ್ಲರೂ ನೀವು ನಮ್ ಜನ ಕೂಡಿ ನಿಮ್ ಮ್ಯಾಲ ವಿಶ್ವಾಸ ಐತಿ, ದಯಮಾಡಿ ಅದನ್ನ ಮಾಡಿಕೊಡಿ ಅಂತ ತಮ್ಮಲ್ಲಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಕಾರ್ಯಕ್ರಮ ಶಾಂತಿಯುತವಾಗಿ ನಡೆಯಲಿಕ್ಕೆ ಸಹಕರಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಶಾಂತ ರೀತಿಯಿಂದ ಕುಳಿತುಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೇನೆ.
ಹೇಳ್ರಿ ಹೇಳ್ರಿ, ನಾಳೆ ಸಿ ಎಂ ಅಂತೇಳಿ ಬರಾಕ್ ಹೇಳ್ಬಿಡ್ರಲ್ಲ.
ಎಲ್ಲ ನಮ್ಮ ರೈತ ಮುಖಂಡರಿಗೆ, ಯುವ ನಾಯ ಯುವಕರಿಗೆ ನಾಳಿನ ದಿನ ನಮ್ಮ ರಾಜ್ಯದ ನೀರಾವರಿ ಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ನಾಳೆ ಬನ್ನಟ್ಟಿಗೆ ಬರ್ತಾರ. ಬನ್ನಟ್ಟಿಗೂ ನಾವ್ ಈಗ ಹೆಂಗ್ ಕೂಡಿವಲ್ಲ, ಇದು ಪಕ್ಷಾತೀತವಾಗಿ ನಾವು ಅಲ್ಲಿ ಏನೈತ್ಲ ಒಂದು ಅವ್ರಿಗೂ ಇಬ್ರು ಮನವಿ ಕೊಡುದು ಸಾಹೇಬರಿಗೆ, ಯಾಕಂದ್ರೆ ನೀರಾವರಿ ಸಚಿವರಿಗೆ, ಮುಖ್ಯಮಂತ್ರಿ ಅವರಿಗೆ ಎರಡು ಲೆಟರ್ ತಯಾರು ಮಾಡಿ ನಾಳೆ ಕೊಡೋಣ ಅಂತ ಹೇಳಿ ನಮಗೆ ಎಲ್ಲರಿಗೂ ಇದು ಕಳಕಳಿ ವಿನಂತಿ. ಯಾಕಂದ್ರೆ ಇದು ಯಾವ ಪಕ್ಷದ್ದು ಅಲ್ಲ, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತೈತಿ. ನಾಳೆ ಬನಹಟ್ಟಿಗೆ ಹೋಗಿ ಅವ್ರ ಇಬ್ರು ಸಾಹೇಬರಿಗೆ ನಾವು ಮನವಿ ಕೊಡೋಣ ಅಂತ ಹೇಳಿ ಎಲ್ಲರಿಗೆ ನಾವು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ. ಅದಕ್ಕಾಗಿ ಈಗ ನಮ್ಮ ಸಚಿವರು ಮಾತಾಡಿದಂತ ಸಕ್ಕರೆ ಸಚಿವರಿಗೆ ಈ ಕರ್ನಾಟಕ ರಾಜ್ಯದ ಎಲ್ಲ ಈ ಲೋಕಸಭಾ ಚುನಾವಣೆ ಮುಗುವವರೆಗೆ ಇದೊಂದು ಭರವಸೆ ಕೊಡೋದಾಗುದಿಲ್ಲ ಅಂತ ಅಂದಾರು. ಆದ್ರೂ ಇದು ಮುಗಿದ ತಕ್ಷಣ ನಾವು ಕ್ಯಾಬಿನೆಟ್ ದೊಳಗ ದನಿ ಎತ್ತನ ಅಂತೇಳಿ ನಮಗ ಈ ಎಲ್ಲ ಅಡವಿ ಸಿದ್ದೇಶ್ವರನ ಪಾದ ಮುಟ್ಟಿ, ಕರಿ ಸಿದ್ದೇಶ್ವರನ ಪಾದ ಮುಟ್ಟಿ ಅವ್ರು ಹೇಳ್ಯಾರಂದ್ರ ಇದಕ್ಕ ನೂರಕ್ಕ ನೂರು ನಮಗ ಜಯ ಸಿಗ್ತೈತಿ, ನಾವು ನಂಬಿವ ಅಂತ ಹೇಳಿ ನಾವ್ ಇನ್ನೊಮ್ಮೆ ಎಲ್ಲ ಮುಖಂಡರ, ರೈತ ಮುಖಂಡರ ಪರವಾಗಿ ನಮಸ್ಕಾರ.